Hello friends, welcome to my channel Arunachinnu creations. ಇವತ್ತು ನಾವು capsicum ಗೊಜ್ಜು, ಅಂದರೆ ದಪ್ಪ ಮೆಣ್ಸಿಕಾಯಿ ಯೂಸ್ ಮಾಡಿ ಇದು ಗೊಜ್ಜು ಮಾಡ್ತಾಯಿದ್ದೀನಿ. ಅದನ್ನ ನೀವು capsicumrice ಅಂತನಾದರೂ ಅನ್ಬೋದು, capsicumchittranna ಅಂತನಾದರೂ ಅನ್ಬೋದು. ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ, ಈಗ ಸಾಸಿವೆ ಜೀರಿಗೆ ಹಾಕೊತಾ ಇದ್ದೀನಿ. ಸಾಸಿವೆ ಜೀರಿಗೆ ಹಾಕಿ ಅದು ಸಿಡಿಯೋಕ್ಕೆ ಆದಮೇಲೆ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಒಂದು ನಾಲ್ಕು ಗ್ರೀನ್ ಚಿಲ್ಲಿನ ಜಸ್ಟ್ ಒಂದು ಸ್ಲೈಸ್ ಮಾಡಿ ಹಾಕಿದ್ದೀನಿ. ಈಗ ಒಂದು ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೆ, ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಈರುಳ್ಳಿನ. ನೆಕ್ಸ್ಟ್ ಇವಾಗ ಒಂದು ಟೊಮ್ಯಾಟೊ, ಈಗ ಎರಡು ಟೊಮ್ಯಾಟೊ ಹೆಚ್ಚಿಟ್ಕೊಂಡಿದ್ದೆ, ಮೀಡಿಯಮ್ ಸೈಜ್ ಟೊಮೆಟೊ ಎರಡು ಹಾಕಿದ್ದೀನಿ, ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಫ್ರೈ ಮಾಡ್ಕೊಳ್ಳಿ. ಈಗ ಶುಂಠಿ ಮತ್ತು ಬೆಳ್ಳುಳ್ಳಿ ಜಸ್ಟ್ ಕ್ರಷ್ ಮಾಡಿರೋದು, ಜಜ್ಜಿಟ್ಟಂಥ ಶುಂಠಿ ಬೆಳ್ಳುಳ್ಳಿ. ಇವಾಗ ಕ್ಯಾಪ್ಸಿಕಂ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಕ್ಯಾಪ್ಸಿಕಂ ಕ್ಯಾಪ್ಸಿಕಂ ಹಾಕ್ಕೊತಾ ಇದ್ದೀನಿ. ಇದೆಲ್ಲ ನೀಟಾಗಿ ಫ್ರೈ ಆದಮೇಲೆ ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಸೊ ಇದರ ನೀವು capsicumchittranna ಅಂತಲೂ ಅನ್ಬೋದು, capsicumrice ಅಂತಲೂ ಅನ್ಕೋಬೋದು, ಬ್ಯಾಚುಲರ್ಸ್ಗೆಲ್ಲ ಹೇಳಿ ಮಾಡಿಸಿದ ಅಡುಗೆ ಅಂತಲೂ ಹೇಳ್ಕೊಬೋದು. ಸಡನ್ನಾಗಿ ಏನಾದರೂ ಮಾಡಬೇಕು, ಏನು ಹೆವಿಯಾಗಿ ತಿನ್ನೋಕೆ ಇಷ್ಟ ಇಲ್ಲ, ಲೈಟ್ food ಏನಾದ್ರು ತೊಗೊಬೇಕಂತಂದಾಗ ಇದೇ ಯೂಸ್ ಮಾಡ್ಕೊಬೋದು, ಇದರ ಅಡುಗೆ ಮಾಡ್ಬೋದು. ಈಗ ಸ್ವಲ್ಪ ಸಾಲ್ಟ್ ಹಾಕಿದ್ದೀನಿ, ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಫ್ರೈ ಮಾಡಿ ಈಗ ಒಂದೆರಡು ನಿಮಿಷ ಅದನ್ನು ಮುಚ್ಚಿ ನಾನು ಸಿಮ್ಮಲ್ಲಿಟ್ಟು ಬೇಯಿಸ್ತಾ ಇದ್ದೀನಿ. ಅದು ನೀಟಾಗಿ ಬೆಂದು ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ. ಸೊ ಇವಾಗ ನೋಡ್ಕೊಂಡು ನೋಡ್ತಾ ಇರ್ಬೋದು, ನೀಟಾಗಿ ಬೆಂದು ಎಣ್ಣೆ ಎಲ್ಲ ಬಿಟ್ಟಿದೆ. ಇವಾಗ ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಈಗ ಆಫ್ ಆಫ್ ಮಾಡಿ ಅದು ಮುಗೀತು, ರೆಡಿಯಾಗಿದೆ ಇವಾಗ capsicum gojju. ಈಗ ಸೈಡ್ಸ್ಗೆ ಅಂತ ಸ್ವಲ್ಪ ನಾನು ಮಿರ್ಚಿ ಬಜ್ಜಿ, ಮೆಣ್ಸಿನ್ಕಾಯಿ ಬಜ್ಜಿ ಮಾಡ್ಕೊತಾ ಇದ್ದೆ. ಎಣ್ಣೆ ಕಾದಿದೆ, ಇವಾಗ ಮೆಣ್ಸಿನ್ಕಾಯಿ ಬಜ್ಜಿ ಹಾಕೊಳ್ಳೋಣ. ಲೈಟ್ food ತೊಗೊಳ್ಳೋಣ, ಜೊತೆಗೆ ಈ ಮಳೆಗೆ ಚೆನ್ನಾಗಿರುತ್ತೆ ಅಲ್ಲ. ಸೊ ಮೆಣ್ಸಿನ್ಕಾಯಿ ಬಜ್ಜಿ ಕೂಡ ರೆಡಿ ಆಗ್ತಿದೆ.
ನೀವು ಈ ರೆಸಿಪಿನ ಇವಾಗ ಸಡನ್ನಾಗಿ ಯಾರಾದರೂ ಬಂದರು, ಆಗ ಸಡನ್ನಾಗಿ ಏನಾದರೂ ಅಡುಗೆ ಮಾಡೋಕ್ಕಾಗಲ್ಲ ಅಂತಂದಾಗ ಅವಾಗಲೂ ಮಾಡಿಕೊಡ್ಬೋದು. ಇದು ಬೆಳಗ್ಗೆ ತಿಂಡಿಗಾದರೂ ಸರಿ, ಇಲ್ಲ ಮಕ್ಕಳಿಗೆ ಲಂಚ್ ಬಾಕ್ಸ್ ಕೊಡೋದಕ್ಕೆ ಅಥವಾ ನೈಟ್ ಡಿನ್ನರ್ಗೆ ಹೇಳಿದ್ನಲ್ಲ ಹೆವಿ ತಿನ್ನೋದಕ್ಕಾಗಲ್ಲ, ಲೈಟ್ ಫುಡ್ ಏನಾದ್ರು ತೊಗೋಬೇಕು ಅಂತಂದಾಗ ಈ ರೀತಿ ಮಾಡಿಕೊಂಡು ತಿನ್ಬೋದು. ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಈಗ ಸರ್ವ್ ಮಾಡ್ಕೊತಾ ಇದ್ದೀನಿ ರೈಸ್ ಜೊತೆಲಿ. ಬಿಸಿ ಬಿಸಿ ಅನ್ನದ ಜೊತೆಗೆ ಸೂಪರಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಕ್ಯಾಪ್ಸಿಕಂ ಗೊಜ್ಜಂತೂ ಸೂಪರಾಗಿತ್ತು. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಸೊ ಇವಾಗ ಸರ್ವ್ ಮಾಡಿದ್ದಾಗಿದೆ. This is ready to eat. Really it's very delicious. Thank you for watching.